ದೊಡ್ಡ ತಗೋರಿ. ಜೈ Guddada bhoota. ಮುರಿಲಿಲ್ಲ. ಜೈ Guddada bhoota. S. ಒಂದು ಚಿಕ್ಕ ಬ್ಯಾರೇಜ್. ಸಿಕ್ಕಾಪಟ್ಟೆ ಮಳೆ ಆಗೈತಿ, ಹಿಂಗಾಗಿ ಕಟ್ಟಿಗೆಲ್ಲ ಹಸಿದಾವ. ಆದರೂ ಸಹಿತ ಹರಸಾಹಸ ಮಾಡಿ ನಾವೇನು ಮಾಡತ್ತೀವಪ್ಪ ಅಂತಂದ್ರೆ ಒಲಿ ಹಚ್ಚಕತ್ತೀವಿ. First class mutton soup. Yes. ಮತ್ತೆ ನೋಡ್ರಿ,
ಹತ್ತೈತಿ ಗಾಳಿ.
ನಂಬರ್ 1 ಸೂಪ್ ಮಾಡತ್ತೀನಿ ನೋಡ್ರಿ. ಸ್ವಲ್ಪ ಎಣ್ಣೆ, ಕುಟ್ಟಾಳಿ ಒಳಗೆ ಶುಂಠಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಅಲ್ಲ ಅಂತ ಹೇಳ್ತೀವಿ, ಬೆಂಗಳೂರು ಭಾಷೆ ಒಳಗೆ ಶುಂಠಿ ಅಂತ ಹೇಳ್ತೀವಿ. ಸೊ ಅಲ್ಲಾನ ಶುಂಠಿನ ಈ ಕುಟ್ಟಾಳಿ ಒಳಗೆ ಹಾಕಿ ಕಟ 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 ಕೊಟ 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 ಅಂಥೇಳಿ ಕುಟ್ಟಾತಿ ನೋಡ್ರಿ. ಯಾಕಪ್ಪ ಅಂತಂದ್ರೆ ಈ ಸೂಪ್ ಒಳಗೆ ಹಾಕ್ಬೇಕು. ಕುಟ್ಟಾಳಿ ಒಳಗೆ ಜಜ್ಜಿರುವಂಥ ಶುಂಠಿ ಹಾಕಾಕತ್ತೀನಿ. ಮೆಣಸಿನ್ಕಾಯಿ ಕುಟ್ಟಿ ಕುಟ್ಟಾಳಿ ಒಳಗೆ ಕಟ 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 ಕುಟ್ಟಿ ಏನು ಸೂಪ್ ಮಾಡತ್ತೀವಲ್ಲ ಅದ್ರಾಗ ಹಾಕ್ಬೇಕು. ಅದ್ರ ಜೊತೆಗೆ ಇದೇನಪ್ಪ ಇದು ಬೆಳ್ಳುಳ್ಳಿ. ಎಲ್ಲರೂ ಬೆಳ್ಳುಳ್ಳಿ ಮ್ಯಾಲಿಂದ ಎಲ್ಲ ಅದ್ರದ್ದು ಏನೈತಿ ಕವಚ ತೆಗಿತಾರೆ. ನಾವು ತೆಗಿದಿಲ್ಲ, ಯಾಕಂತಂದ್ರೆ ನಾವು ಗುಡ್ಡದವ್ರು, ಗುಡ್ಡದ ಭೂತದವರು. ಹಿಂಗಾಗಿ ನಾವು ಒಂದು ಟೈಪ್ ಆಫ್ ಕಾಡು ಮನುಷ್ಯರು ನಾವು. ಸೊ ನಾವೇನಿದ್ರು ನ್ಯಾಚುರಲಾಗಿ ಅಡುಗೆ ಮಾಡಿ ತಿಂತೀವಿ. ಎಲ್ಲ ಹೊರಗೆ ಬೀಳತ್ತ ನೋಡ್ರಿ, ಹಿಂಗೆಲ್ಲ ಬೀಳಬಾರ್ದು. ಭಾಳ ನೋಡಿಕೊಂಡು ಭಾಳ ಜಾಗರೂಕತೆಯಿಂದ ಕುಟ್ಟಬೇಕು. ಏನು ಮಾಡಬೇಕು? ಕುಟ್ಟಬೇಕು. ಏನು ಕುಟ್ಟಬೇಕು? ಶುಂಠಿ, ಆಮೇಲೆ ಹಸಿಮೆಣಸಿನ್ಕಾಯಿ. ಸೂಪ್ ಮಾತ್ರ ಅವನ ಅಜ್ಜಿ ಆಹಾ ಹಾ ಹಾ ಹಂಗೆ ಬರ್ತೈತಿ. ಫೈನಲ್ ಟಚಪ್ ತೋರಿಸ್ತೀನಿ ನಿಮಗೆಲ್ಲ. ಕುಟ್ಟಿದ್ದ ಬೆಳ್ಳುಳ್ಳಿ ಮತ್ತೇನಪ್ಪ ಅಂತಂದ್ರೆ ಮೆಣಸಿನ್ಕಾಯಿ ಇದ್ರೊಳಗೆ ಹಾಕಾತೀನಿ ನೋಡ್ರಿ. ಈಗ ಇದ್ರಾಗ ಒಂದು ಟೊಮ್ಯಾಟೊ ಹಾಕೊಂಡ್ರಿ. ಏನು ಹಾಕೊಂಡ್ರಿ? ಟೊಮ್ಯಾಟೊ. ಈಗ ಸ್ವಲ್ಪ ಉಪ್ಪು ಹಾಕೋನು. ಉಪ್ಪು ಮಸ್ಟ್ ಆ್ಯಂಡ್ should ಬೇಕೇ ಬೇಕು, ಸಾಕು. ಜಾಸ್ತಿ ಉಪ್ಪು ಹಾಕಿದ್ರೆ ಸೂಪ ಉಪ್ಪು ಉಪ್ಪು ಆಗ್ತೈತಿ. ಈಗೇನಪ್ಪ ಅಂತಂದ್ರೆ ಅದ್ರ ಜೊತೆಗೆ ಅರಿಶಿನ ಎಷ್ಟು ಬೇಕೋ ಅಷ್ಟು. ಆ 1, ಆ 2, ಆ 3, ಆ 4, ಆ 5, ಆ 6, ಆ 7, ಆ 8 ಸಾಕು. ತಿರ್ಸಪ್ಪ.
ಸೂಪರ್, ಭಾಳ ಬೆಂಕಿ ಬಂದೈತ್ರಿ, ಭಯಂಕರ ಬೆಂಕಿ, ಭಯಂಕರ ಬೆಂಕಿ. ಈಗ ಏನಪ್ಪ ಅಂತಂದ್ರೆ ಈ ಇದ್ರ ಒಳಗೆ ಸ್ವಲ್ಪ ಇದ್ರ ಮೇಲೆ ಸ್ವಲ್ಪ ನೀರು ಹಾಕೋನು. ಕಾಯಿಲಿ ಕಾದಿರುವಂಥ ನೀರು ಏನೈತಿ ಈ ಬಾಣಲಿ ಒಳಗೆ ಹಾಕೋನು. ಬಾಣಲಿ ಅಂತಂದ್ರೆ ನಾವು ಏನಂತೀವಿ ಇದಕ್ಕೆ, ಬೊಗಣಿ. ಏ ಬರೋ ಇಲ್ಲಿ ನೋಡ್ರಿ. ಇದೇನಪ್ಪ ಅಂತಂದ್ರೆ ಈ ಒಂದು ಪ್ಯಾನ್ ಒಳಗೆ ನೀರು ಹಾಕಿದ್ವಿ, ಇದು ಬಿಸಿ ಆಗ್ಬೇಕು ಆ್ಯಕ್ಚುಲಿ. ಈ ಬಿಸಿ ನೀರನ್ನ ಈ ಸೂಪ್ ಒಳಗೆ ನೋಡ್ರಿ ಹಿಂಗೆ ಹಾಕ್ಬೇಕು. ಹಿಂಗೆ ಹಾಕೋದ್ರಿಂದ ಮಟನ್ ಭಾಳ ಜಲ್ದಿ ಬೇಯ್ತೈತಿ ಮತ್ತು ಅಷ್ಟ ಟೇಸ್ಟ್ ಕೊಡ್ತೈತಿ. ವಾವ್, ಏನು ಮಸ್ತ್ ಸ್ಮೆಲ್ ಬರೋದೈತ್ರಿ. ವಾವ್, ಈಗ ಸೂಪ್ ಹಾಕಾಕತ್ತೀನಿ. ಎಸ್, ಆಹಾ, ಭಯಂಕರ ಸೂಪ್. ಈ ರೀತಿ ಸೂಪ ಜೀವನದಾಗ ಯಾರೂ ಕುಡಿಯೋಕೆ ಸಾಧ್ಯ ಇಲ್ಲ. ಸಾಧ್ಯ ಐತೆ ನನ್ನ ಹಂತಲೆ ಮಾತ್ರ, ನನ್ನ ಹತ್ರ ಮಾತ್ರ ಕುಡಿಯೋಕೆ ಸಾಧ್ಯ. ನೋಡ್ರಿ ಏನು ಕಲರ್ ಬಂದೈತಿ, ಏನು ಬೆಂಕಿ, ಏನು ಬಿರುಗಾಳಿ.
ಪೂರಾ ತುಂಬ್ತು. ಹಾಂ.
ಫುಲ್ ಮಳೆ ಮಳೆ ಆಗ್ತಾ ಇದೆ. ಮಳೆ, ಭಯಂಕರ ಮಳೆ. ಮಳೆಯಲ್ಲೇ ಕೂತಿದ್ದೀವಿ.
ಮಟನ್ ಅಂತೂ ಮಸ್ತಾಗಿದೆ, ಸೂಪ್ ಅಂತೂ awesome, very good, next level. Soup ಅಂತೂ ಅವೇಸಮ್, ನೆಕ್ಸ್ಟ್ ಲೆವೆಲ್. ಏನು ಬೆಂಕಿ ಸೂಪು ಯಪ್ಪ.
0.75 किलो खाल्ले म्हणा. 100 ग्रॅम वाचलं. बोंबला.